ಎಲ್ಲರಿಗೆ ಸವಿ ಸಂಬ್ರಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾನೀಗ ಮೊದಲಿನ ಕಾಲದಲ್ಲಿ ಹಳ್ಳಿಯಲ್ಲೆಲ್ಲ ಮಾಡೋದಿಂತಹ ಮರಗೆಣಸಿನ ಒಂದು ಪದಾರ್ಥ ಪದಾರ್ಥ ಅಂತ ಬೆಳಿಗ್ಗೆ ಕೆಲವರೆಲ್ಲ ಮಾಡ್ತಿದ್ದರು ಮುಂಚೆ ಎಲ್ಲ ಪಲ್ಯ. ಬೆಳಗಿನ ಉಪಹಾರಕ್ಕಾಗ್ತದೆ, ಮಧ್ಯಾಹ್ನದ ಊಟಕ್ಕಾಗ್ತದೆ, ಅಥವಾ ಸಂಜೆ ಬರೀ ಖಾಲಿ ಚಹಾ ಕುಡಿಯೋ ಹೊತ್ತಿಗೆ ತಿನ್ನಲಿಕ್ಕೂ ಆಗ್ತದೆ. ಅಂಥದ್ದೊಂದು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತೇನೆ. ನೋಡಿ, ಇದು ಮರಗೆಣಸು, ಬೇಯಿಸಿಟ್ಟ ಮರಗೆಣಸು, ಅರಿಶಿನ ಹಾಕಿ ಬೇಯಿಸಿಟ್ಟದಲ್ಲ. ಹ್ಞೂ ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸಿ ನೀರು ಬಗ್ಗಿಸಿದ್ದಲ್ಲ. ಹಾಗೆ ಇನ್ನು ಅದಕ್ಕೆ ಒಗ್ಗರಣೆ ಹಾಕಿದರೆ ಒಂದು ಒಳ್ಳೆಯ ಮರಗೆಣಸಿನ ಪಲ್ಯ ಆಗ್ತದೆ. ಈಗ ನಿಮಗೆ ಒಗ್ಗರಣೆ ಹಾಕೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೇನೆ, ಗೊತ್ತಿರ್ಬೋದು ಎಲ್ಲರಿಗೂ, ಆದರೆ ನಾವು ಯಾವ ಥರ ಮಾಡ್ತೇವೆ ಅಂತ ತೋರಿಸ್ಕೊಡ್ತೇನೆ. ನೋಡಿ, ಮೊದಲಿಗೆ ಬಾಣಲಿ ಇಟ್ಟಿದ್ದು, ಅದಕ್ಕೆ ತೆಂಗಿನೆಣ್ಣೆ ಅಲ್ಲ, ಅದಕ್ಕೆ ತೆಂಗಿನೆಣ್ಣೆ ಹಾಕ್ತಾಯಿದ್ದೇನೆ. ಇನ್ನೆಂತ ಇನ್ನು ನೋಡಿ, ಸಾಸಿವೆ. ಆ ಥರ ಕಬ್ಬಿಣದ ಬಾಣಲಿ ಇದ್ದರೆ ಒಳ್ಳೆಯದು, ಎಣ್ಣೆ ಬೇಗ ಆರೋದಿಲ್ಲ, ಪದಾರ್ಥ ಕೂಡ ರುಚಿ. ಇನ್ನು ಅದಕ್ಕೆ ಜೀರಿಗೆ, ಸಾಸಿವೆ ಸಿಡಿಯುವಾಗ ಅದಕ್ಕೆ ಸ್ವಲ್ಪ ಜೀರಿಗೆ, ಜೀರಿಗೆ ಒಂದು ಟೇಬಲ್ ಸ್ಪೂನ್ ಆದರೆ ಆದೀತು, ಸ್ವಲ್ಪ ನಿಮಗೆ ಎಷ್ಟು ಬೇಕೋ ಅಷ್ಟೇ. ಹಾಗೆ ಅದರ ಜೊತೆಗೆ ಕರಿಬೇವಿನ ಎಲೆ, ಜೀರಿಗೆ ಮತ್ತು ಕರಿಬೇವಿನ ಎಲೆ. ಆಮೇಲೆ ಎರಡು ಮೆಣಸು, ಮೆಣಸು ಯಾವ ಮೆಣಸು ಸಹ ಆಗ್ತದೆ, ಊರ ಮೆಣಸು ಆಗ್ತದೆ, ಬ್ಯಾಡಗಿ ಮೆಣಸು ಯಾವುದು ಸಹ ಆಗ್ತದೆ. ಸ್ವಲ್ಪ ಕಾಯಲಿ, ಕಾಯಿ ಆದ ಕಾದಾದ್ಮೇಲೆ ಆಮೇಲೆ ತೆಂಗಿನ ತುರಿ, ತೆಂಗಿನ ತುರಿ, ಕೊಬ್ಬರಿ ತುರಿ. ಮೊದಲಿಗೆ ಮಾತ್ರ ಮರಗೆಣಸನ್ನು ಸಿಪ್ಪೆ ಸುಲಿದು ಬೇಯಿಸಿಕೊಳ್ಬೇಕು, ಅರಿಶಿನ ಮತ್ತು ಉಪ್ಪು ಹಾಕಿ ಬೇಯಿಸ್ಕೊಳ್ಬೇಕು. ನೀರು ಬಗ್ಗಿಸಬೇಕು, ನೀರಿರಬಾರ್ದು. ಹ್ಞೂ ಈಗ ತೆಂಗಿನಕಾಯಿ ತುರಿ ಹಾಕಿದ ಮೇಲೆ ಬೇಯಿಸಿದ ಮರಗೆಣಸಿನ ಹೋಳುಗಳನ್ನು ಹಾಕಬೇಕು. ಹಾಂ, ಇಂಗು ಹಾಕಿದರೂ ಆದೀತು, ಹಾಕ್ಲಿಕ್ಕೆ ಉಂಟ ಇನ್ನು ಹಾಕೋದಲ್ಲ. ಇಂಗಿನ ನೀರು ಮಾಡಿ ಹಾಕಿದರೂ ಆಗ್ತದೆ, ಅಥವಾ ಒಗ್ಗರಣೆಗೆ ಹಾಕಿದರೂ ಆಗ್ತದೆ. ಇಂಗು ಇಂಗು ಹಾಕಿದರೆ ಒಳ್ಳೆಯದು, ಗ್ಯಾಸ್ಟ್ರಿಕ್ಕಿಗೆ ಆಗುವವರಿಗೆಲ್ಲ ಒಳ್ಳೆಯದು ಇಂಗು. ಆಯಿತು, ಸುಲಭದಲ್ಲಿದ್ದು. ಹ್ಞೂ ಸ್ವಲ್ಪ ಮುಚ್ಚಿ, ಸ್ವಲ್ಪ ಅಲ್ಲೇ ಸ್ವಲ್ಪ ಬೇಯಲಿ, ಅದು ಬೇಯಲಿಕ್ಕಿಲ್ಲ, ಬೆಂದದ್ದೇ ಅದು, ಸ್ವಲ್ಪ ಅದೆಲ್ಲ ತಾಗಲಿ, ಒಗ್ಗರಣೆ ಎಲ್ಲ ಅದಕ್ಕೆ ಮಿಕ್ಸ್ ಆಗಲಿ.
ಹಳ್ಳಿ ಕಡೆ ಎಲ್ಲ ಇದು ಒಳ್ಳೆಯದು ಆಹಾರ ಕೂಡ, ಕ್ಯಾಲ್ಸಿಯಂ ಫುಡ್ಡು ಕೂಡ ಇದು. ಇದು ಹೆಚ್ಚಾಗಿ ಕೇರಳದಲ್ಲಿ ಮಾಡುವಂಥ ತಿಂಡಿ ಇದು. ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾರು ಸಹ ತಿನ್ಬೋದು, ವಯಸ್ಸಾದವರು, ಸಣ್ಣವರು, ಮಕ್ಕಳು ಎಲ್ಲರೂ ಸಹ ತಿನ್ಬೋದು. ಹ್ಞೂ ಈಗ ನೋಡಿ, ಮರಗೆಣಸಿನ ಪಲ್ಯ ಸವಿಯಲು ಸಿದ್ಧವಾಗಿದೆ, ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಕೊಡಿ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿ.
Thank you.
Thank you.